ಕೆಲವರು congress ಪರ ಇರುವಂಥವ್ರು ಕಾರ್ಯಕರ್ತರು ಹೇಳ್ತಾರೆ. ನಾನು ಅವ್ರಿಗೆ ನಾನು ಈ ಪಕ್ಷ ಅಂತ ಹೇಳ್ತಿಲ್ಲ. ಇವತ್ತು ನೋಡಿ, ಈ ಶಾಲ್ನ ತೆಗೆದು ನಾನು ಹೇಳ್ತೀನಿ, ನಾನೊಬ್ಬ ಸಾಮಾನ್ಯ ಮಹಿಳೆಯಾಗಿ ಹೇಳ್ತಾ ಇದ್ದೀನಿ. ಪಕ್ಷ ಅನ್ನೋದು ಬೇಡ, ಸಾಮಾನ್ಯ ಮಹಿಳೆಯಾಗಿ ಹೇಳ್ತಾ ಇದ್ದೀನಿ. ಮೊದಲಿಂದ ನಮಗೆ ಆ ಗ್ಯಾರಂಟಿಗಳೇ ಇದ್ವಾ, ನಮ್ಮ ಜೀವನ ಸಾಗ್ತಾ ಇರಲಿಲ್ಲ. ಈ ಸರ್ಕಾರನ ನೀವು ಹೀಗೆ ಮುಂದುವರಿಸ್ತಾ ಹೋದ್ರೆ ಮುಂದೆ ನಮ್ಮ ಮಕ್ಕಳ ಭವಿಷ್ಯ ಏನಾಗುತ್ತೆ? congress ಗೆ ನನ್ನ ಪ್ರಶ್ನೆ. ನಾನೊಬ್ಬ ಸಾಮಾನ್ಯ ಮಹಿಳೆಯಾಗಿ ನೋಡಿ, ನಾನು ಶಾಲ್ ತೆಗ್ದಿದ್ದೀನಿ, ನಾನು ಒಬ್ಬ ಸಾಮಾನ್ಯ ಮಹಿಳೆಯಾಗಿ ನಾನು ಕೇಳ್ಕೊತಾ ಇದ್ದೀನಿ. ಈಗ ನೋಡಿ, ಈ ಹಿಂದೆಯಿಂದ ಈ ಭಾಗ್ಯ ಬಿಟ್ಟಿ ಭಾಗ್ಯ ಅಂತೆ, ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಿದಾರಲ್ಲ, ಈ ಹಿಂದೆಯಿಂದ ಈ ಸರ್ಕಾರ ಬಿಡಿ, ಈಗ ಬಂತು ಎರಡು ವರ್ಷದಿಂದ, ಹಿಂದೆಯಿಂದ ಜನಗಳ ಜೀವನ ಮಾಡ್ತಿಲ್ವಾ? ಈಗ ಕೆಲವರು ಅಂತಾರೆ, ಕೆಲವರು congress ಪರ ಇರೋವಂಥವ್ರು ಕಾರ್ಯಕರ್ತರು ಹೇಳ್ತಾರೆ. ನಾನು ಅವ್ರಿಗೆ ನಾನು ಈ ಪಕ್ಷ ಅಂತ ಹೇಳ್ತಿಲ್ಲ. ಇವತ್ತು ನೋಡಿ, ಈ ಶಾಲ್ನ ತೆಗೆದು ನಾನು ಹೇಳ್ತೀನಿ, ನಾನೊಬ್ಬ ಸಾಮಾನ್ಯ ಮಹಿಳೆಯಾಗಿ ಹೇಳ್ತಾ ಇದ್ದೀನಿ. ಪಕ್ಷ ಅನ್ನೋದು ಬೇಡ, ಸಾಮಾನ್ಯ ಮಹಿಳೆಯಾಗಿ ಹೇಳ್ತಾ ಇದ್ದೀನಿ. ಮೊದಲಿಂದ ನಮಗೆ ಆ ಗ್ಯಾರಂಟಿಗಳೇ ಇದ್ವಾ, ನಮ್ಮ ಜೀವನ ಸಾಗ್ತಾ ಇರಲಿಲ್ವಾ? ಹಾಂ, ಇವತ್ತು ಎಲ್ಲರೂ ಅರ್ಥಕೊಬೇಕಾಗಿದೆ, ಇಡೀ ರಾಜ್ಯದ ಹೆಣ್ಮಕ್ಳು ಮುಖ್ಯವಾಗಿ ಅರ್ಥಕೊಬೇಕಾಗಿದೆ, ಎಲ್ಲ ಜನಗಳು ಅರ್ಥ ಅರ್ಥಕೊಳ್ಬೇಕಾಗಿದೆ. congress ಸರ್ಕಾರದಿಂದ ಉಪಯೋಗ ಅಂತೂ ಏನೂ ಇಲ್ಲ. ಇದು ಏನಾಗಿದೆ ಅಂತ ಹೇಳಿದ್ರೆ, ಮುಂದಿನ ದಿವಸ, ಇವತ್ತು ಬಿಡಿ, ಇವತ್ತು ವಾಸ್ತವ ಏನೋ ನಾವು ಜೀವನ ಮಾಡ್ತಾ ಇದ್ದೀವಿ. ಈ ಸರ್ಕಾರನ ನೀವು ಹೀಗೇ ಮುಂದುವರಿಸ್ತಾ ಹೋದರೆ ಮುಂದೆ ನಮ್ಮ ಮಕ್ಳ ಭವಿಷ್ಯ ಏನಾಗುತ್ತೆ? ಯಾರಾದರೂ ಮಕ್ಕಳ ಭವಿಷ್ಯ ಯೋಚನೆ ಮಾಡ್ತಿದ್ದೀರಾ? ನಾನು ನಿಮ್ಮ ಮುಖಾಂತರ ಇಡೀ ರಾಜ್ಯದ ಜನತೆಗೆ ಒಂದು ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಇವತ್ತಿಂದಷ್ಟೇ ನೀವು ಆಲೋಚನೆ ಮಾಡಬೇಡಿ, ಇದೇ ಸರ್ಕಾರನ ನೀವು ದಯವಿಟ್ಟು ಮುಂದುವರಿಸ್ಬೇಡಿ. ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸರ್ಕಾರ ನೋಡಿ, ಇವತ್ತು ನಾವು ನೋಡ್ತಿರ್ಬೋದು, ನೀವೇ ತೋರಿಸ್ತಾ ಇದ್ದೀರಾ, ಏನು ಅಂತ ಹೇಳಿದ್ರೆ ಶಾಲೆಗೆ ಹೋಗುವಂಥ ಮಕ್ಕಳುಗಳಿರ್ಬೋದು, ಕಾಲೇಜ್ಗೆ ಹೋಗುವಂಥ ಮಕ್ಕಳುಗಳಿರ್ಬೋದು, ಪ್ರತಿನಿತ್ಯ ಅವ್ರಿಗೆ ಈ ಫ್ರೀ ಬಸ್ ಮಾಡಿ ಅವ್ರಿಗೆ ಎಷ್ಟು ಅನಾನುಕೂಲ ಆಗ್ತಿದೆ ಹೇಳಿ, ಎಷ್ಟು ಅನಾನುಕೂಲ ಆಗ್ತಿದೆ ಮಕ್ಕಳಿಗೆ. ಎಕ್ಸಾಮ್ ಸಮಯದಲ್ಲೂ ಸಹಿತ ಅವ್ರಿಗೆ ಬಸ್ ಅಲ್ವಾ ತೊಂದರೆ ಆಗ್ತಿದೆ. ಮತ್ತು ನೀವು ಮಾಡಿರುವಂಥದ್ದು ಗ್ಯಾರಂಟಿಗಳು ನೀವು ಆಲೋಚನೆ ಮಾಡಿದ್ದೀರಾ, ಆಲೋಚನೆ ಮಾಡಿ ಮಾಡಿದ್ದೀರಾ? ಏನೋ ನಿಮಗೆ ಅಧಿಕಾರ ಸಿಗಬೇಕಿತ್ತು, ಹಾಗಾಗಿ ಏಕಾಏಕಿ ಈ ಐದು ಗ್ಯಾರಂಟಿಗಳನ್ನ ಕೊಟ್ರಿ, ನೀವು ಅಧಿಕಾರ ಹಿಡಿದ್ರಿ. ಸರಿ, ಜನಗಳ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಅಧಿಕಾರ ಕೊಟ್ಟ ಮೇಲೆ ನೀವೆಲ್ಲ ಏನು ಮಾಡ್ತಿದ್ದೀರಿ? congress ಗೆ ನನ್ನ ಪ್ರಶ್ನೆ. ನಾನೊಬ್ಬ ಸಾಮಾನ್ಯ ಮಹಿಳೆಯಾಗಿ ನೋಡಿ, ನಾನು ಶಾಲ್ ತೆಗೆದಿದ್ದೀನಿ, ನಾನು ಒಬ್ಬ ಸಾಮಾನ್ಯ ಮಹಿಳೆಯಾಗಿ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಿಮ್ಮ ಮುಖೇನ ಇಡೀ ರಾಜ್ಯಕ್ಕೆ ಮತ್ತೊಮ್ಮೆ ಮನವಿ ಮಾಡ್ತೇನೆ. ಒಂದು ರಾಜ್ಯ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಪ್ರಾದೇಶಿಕ ಪಕ್ಷ ಮಾತ್ರ ಇದ್ದರೆ ಸಾಧ್ಯ. ಇವತ್ತು ರಾಷ್ಟ್ರೀಯ ಪಕ್ಷಗಳ ಅವರು ಎಲ್ಲ ಕಡೆ ಇರ್ತಾರೆ, ಆದರೆ ಅದೇ ನಮ್ಮ ರಾಜ್ಯ ಅಭಿವೃದ್ಧಿ ಆಗಬೇಕು ಅಂದರೆ ಪ್ರಾದೇಶಿಕ ಪಕ್ಷ ಬರಲೇಬೇಕು. ಹಾಗಾಗಿ ಒಂದು ಬಾರಿ ಕುಮಾರಣ್ಣನವರಿಗೆ ಸಂಪೂರ್ಣ ಅಧಿಕಾರ ಕೊಡಿ, ರಾಜ್ಯನ ಸಮಗ್ರ ಅಭಿವೃದ್ಧಿ ಮಾಡಿ ತೋರಿಸ್ತಾರೆ. ಬಡವರಿಗೆ, ರೈತರಿಗೆ, ಮಕ್ಕಳಿಗೆ, ವಿಕಲಚೇತನರಿಗೆ, ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಕುಮಾರಣ್ಣ ಒಂದು ಉತ್ತಮವಾದ ಯೋಜನೆಗಳನ್ನ ಜಾರಿಗೆ ತರ್ತಾರೆ.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ಮ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.